ಹಾಸನ ಡಿಸ್ಟಿಕ್ಕು, ಶಿವಾಲದಹಳ್ಳಿ ಗ್ರಾಮ. ನಾವು ಒಂದು 4 ಬೋರ್ ಕೊರೆಸಿ ಎಲ್ಲ ಫೇಲ್ ಆಗಿದ್ದು. ಇದೇ ಪ್ಲಾಟಲ್ಲಿ ಎಲ್ಲ 500 500 ಅಡಿ ಹೊಡ್ಸಿದ್ದು, ಒಂದು ಕಾಲು ನೀರು ಕಂಡಿರಲಿಲ್ಲ. ಆದರೆ ನಾವು ಬೇರೆ ಕಡೆಯಿಂದ ಒಂದು ಸ್ವಲ್ಪ ನೀರಲ್ಲಿ ಫಾರ್ಮ್ ನಡೆಸ್ತಾ ಇದ್ದು, ಅದು ನಿಂತೋಯ್ತು. ಹಂಗಾಗಿ ನಾವು ಫಾರ್ಮು ಕೂಡ ಆಫ್ ಎಲ್ಲ ಕ್ಲೋಸ್ ಮಾಡಿದ್ದು.
ಜೋರಾಗಿ ಹೇಳು, ಜೋರಾಗಿ ಹೇಳು.
ಆದರೆ ಶರಣನ್ನ ಒಂದು ವರ್ಷದಿಂದ ನಾವು ನಂಬ್ಕೊಂಡು ಅದರ ಮುಖೇನ ನಾವು ಹೋದಾಗ ದೇವರು ನಮಗೆ ಗುರ್ತು ಮಾಡಿ, ಪಾಯಿಂಟ್ ಗುರ್ತು ಮಾಡಿ ಇವತ್ತು ನಮ್ಮ ಜಮೀನಲ್ಲಿ 60 ಅಡಿಗೆಯಿಂದನೇ ನೀರು ಸ್ಟಾರ್ಟ್ ಆಯಿತು. 65 ಅಡಿಯಿಂದನೇ ಒಂದು 3ರಿಂದ 4 ಇಂಚು ನೀರು ಕೊಟ್ಟಿದೆ. ಸ್ವಾಮಿಯಿಂದ, ಶರಣ್ನಿಂದ ನಮ್ಮ ಮನೆ ಬೆಳಕಾಯಿತು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸತತವಾಗಿ ತಿರುಗಿ ಸ್ವಾಮಿ ನಮ್ಗೆ ಹೇಳಿದ್ರು, ನಮ್ಮ ಇದು ಸರಿ ಇಲ್ದೇನೆ ಬರ್ತೀವಿ ಬರ್ತೀವಿ ಅಂತೇಳಿ ಬರ್ತಾ ಇರಲಿಲ್ಲ. ಶರಣ್ಯ ಬಂದರೆ ರಿಗ್ ಬರ್ತಾ ಇಲ್ಲ, ರಿಗ್ ಬಂದರೆ ಶರಣ್ಯ ಬರ್ತಾ ಇರಲಿಲ್ಲ. ಇವತ್ತು ಎರಡೂ ದೊರಕಿಸಿ ಶರಣ್ಯನ ಆನಂದಣ್ಣನೇ ಕರ್ಕೊಬಂದು ನಮಗೆ ರಿಗ್ಗು ಮತ್ತು ಇದು ಎರಡನ್ನೂ ಕರ್ಕೊಬಂದು ಒಳ್ಳೇದಾಗಿದೆ. 4 ಇಂಚ್ ನೀರು ಬೀದಿದೆ, ನಮಗೆ ತುಂಬ ಖುಷಿ ಆಯಿತು.